I do not believe in this ಇದು that you know ನಮ್ಗೆ ಯಾವುದಾದ್ರೂ ಇಷ್ಟ ಆಗಲ್ಲ ಅಂದರೆ ಆ ಚಾಪ್ಟರ್ನ ತೆಗೆದುಬಿಡ್ಬೇಕು. ಇಲ್ಲೂ ಕರ್ನಾಟಕದಲ್ಲಿ ಅದು ಸಾಕಷ್ಟು ಡಿಬೇಟ್ಸ್ ಆಗ್ತಾ ಬಂತು when the previous government was there, Tipu Sultan chapter ತೆಗೆದುಬಿಡೋಣ ಅಂತ. We cannot wish away our history, whether good, bad, ugly. ನಮ್ಗದು ಇಷ್ಟ ಇಲ್ಲ, ಅದನ್ನು ಆ ಚಾಪ್ಟರ್ನೇ ತೆಗೆದುಬಿಡೋಣ, ಅದು ಹೇಳೋದು ಮೂರ್ಖತನ ಅಂತ ನನಗನ್ಸುತ್ತೆ. ನನಗೆ ಕನ್ನಡದಲ್ಲಿ ಅಷ್ಟು ಮಾತಾಡಿ ಅಭ್ಯಾಸ ಇಲ್ಲ. ಅದು ಇಂಥ ದೊಡ್ಡ ದಿಗ್ಗಜರ ಎದುರುಗಡೆ ಕನ್ನಡದಲ್ಲಿ ಮಾತಾಡೋದಕ್ಕೆ ಸ್ವಲ್ಪ ಭಯ ಆಗ್ತಾ ಇದೆ. ಸೊ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಬಿಡಿ. <laughs> ಬೆಂಗಳೂರಿನ ಭಾಷೆ ಕಂಗ್ಲಿಷ್, ಸ್ವಲ್ಪ ಇಂಗ್ಲಿಷ್ ಕನ್ನಡ ಸೇರಿಸಿ ಮಾತಾಡೋಕ್ಕೆ ಪ್ರಯತ್ನ ಮಾಡ್ತೇನೆ. ಶೇಖರ್ ಅವ್ರು ಹೇಳ್ದಂಗೆ ಒಂದು ವರ್ಷ ಹಿಂದೆ, ಹೋದ ವರ್ಷ ಮೇನಲ್ಲಿ ಅಕಸ್ಮಾತಾಗಿ ಅವ್ರ ಜೊತೆ ಭೇಟಿ ಆಯಿತು ಶೇಖರ್ ಅವ್ರ ಜೊತೆ. ಆ್ಯಂಡ್ ರಾಮನ ಆಜ್ಞೆ, ರಾಮನ ಬಂಟನ ಸಾಹಸ, ಇದರಿಂದ ಲಂಕೆ ನಾವು ಸಾಧಿಸಿದ್ವಿ. ಹದಿನಾರು ಹದಿನೇಳು ವರ್ಷದಿಂದ ನಾನು ಸಾಹಿತ್ಯದ ಸೇವೆ ಮಾಡ್ತಾನೇ ಇದ್ದೆ. ಹುಟ್ಟಿದ್ದು ಬೆಂಗಳೂರಿನಲ್ಲಿ, ಬೆಳೆದಿದ್ದು ಬೆಂಗಳೂರಿನಲ್ಲಿ. ಮನೆಯಲ್ಲಿ ಅಫ್ಕೋರ್ಸ್ ತಮಿಳು ಭಾಷೆ ತಂದೆ ಮತ್ತು ಮರಾಠಿ ಭಾಷೆ ಭಾಷೆ ತಾಯಿ. ಆದರೆ ಯಾರಾದರೂ ನಿನ್ನ ಮಾತೃಭಾಷೆ ಏನು ಅಂತ ನಾನು ಕೇಳಿದ್ರೆ ನಾನು ಕನ್ನಡ ಅಂತಲೇ ಹೇಳ್ತಾ ಇದ್ದೆ. Hundred percent Kannada, fifty percent Tamilian, fifty percent Maharashtrian. So ಶುರುವಿಂದಾನು ನನಗೆ ಅದು ನನ್ನ ಪ್ರಥಮ ಪುಸ್ತಕ ಬಂದಿದ್ದು ಮೈಸೂರಿನ ಇತಿಹಾಸದ ಬಗ್ಗೆ, ಒಡೆಯರ್ ರಾಜವಂಶದ ಬಗ್ಗೆ. ಅದು ಕನ್ನಡದಲ್ಲಿ ಬರಬೇಕು ಅಂತ ಹದಿನೈದು ಹದಿನಾರು ವರ್ಷ ನಾನು ಹಂಬಲಿಸಿದೆ. ಆಗಲೇ ಇಲ್ಲ. ಏನೇನೋ ಎಷ್ಟು ಪ್ರಯತ್ನ ಮಾಡಿದ್ರು ಅದು yeah for some reason or the other ಅದು ಮುಂದೆ ಹೋಗಲೇ ಇಲ್ಲ. I think ಅವತ್ತು ಮೈಸೂರಿನ ಆ that opportunity, I think that was what was so important. Serendipity, life is full of serendipities, happy accidents. So ಹಾಗೆ with the blessings of someone of the stature of Doctor Bhyrappa, whom I so deeply revere and admire, ಅವ್ರ ಪುಸ್ತಕ ಓದ್ತಾ ನಾನು ಬೆಳೆದ ಬೆಳೆದವನು. ಸೊ ಅವರ ಆಶೀರ್ವಾದದಿಂದ ನನ್ನ ಎಲ್ಲ ಪುಸ್ತಕಗಳು ಕನ್ನಡದಲ್ಲಿ ಬರಬೇಕು ಅಂತ ಅವ್ರು ಹೇಳಿದ್ದು, I think that was the biggest blessing for me. And ಅವರು ಹೇಳಿದ್ದು, ಇವರು ಎಕ್ಸಿಕ್ಯೂಟ್ ಮಾಡಿದ್ದು, the speed with which, ನೋಡಿ ಒಂದು ವರ್ಷದೊಳಗೆ what didn't happen in sixteen years, it happened in the span of just one year. Two books already out, another just on the anvil, and ಎರಡನೇ ವಾಲ್ಯೂಮ್ ಸಾವರ್ಕರು ಬಂದ್ಬಿಡುತ್ತೆ. Tipu Sultan ಇವತ್ತಾಗಲೇ ನಾನು the first draft of the three lakh words ಅವ್ರಿಗೆ ಕೊಟ್ಟಿದ್ದೀನಿ. ನೀವು ಇವಾಗಿಂದಾನೇ ಓದಕ್ಕೆ ಶುರು ಮಾಡಿಬಿಡಿ, ಅದು ಸಾಕಷ್ಟು ಅದಕ್ಕೆ ಸಮಯ ತಗೊಳುತ್ತೆ ಅಂತ ಹೇಳಿ. ಈ ಪುಸ್ತಕದ ಒಂದು ಸ್ವಲ್ಪ ಪ್ರಸಂಗ ಕೊಡ್ತೀನಿ. ಇದು ಅಕಸ್ಮಾತಾಗಿ the the book idea came up almost ಒಂದು ಐದಾರು ವರ್ಷದ ಹಿಂದೆ. ದೆಹಲಿಯಲ್ಲಿ ನನ್ನ ಮಿತ್ರ ಹಾಗೂ ಅವರೇ ಖುದ್ದಾಗಿ ಒಂದು ದೊಡ್ಡ ಸಾಹಿತಿ, ಅರ್ಥಶಾಸ್ತ್ರಿ ಕೂಡ, ಸಂಜೀವ್ ಸಾನ್ಯಾಲ್ ಅವ್ರ ಜೊತೆ ನಾನು ಮಾತಾಡ್ತಾ ಇದ್ದೆ. But casually we were talking about it. So as a game literally ಅವ್ರು ನನಗೆ ಕೇಳಿದ್ರು, ಐದು ಯುದ್ಧಗಳು, ಅದರಲ್ಲಿ ಭಾರತ ಅಥವಾ ಭಾರತೀಯರು ಗೆದ್ದ ಯುದ್ಧಗಳ ಬಗ್ಗೆ ಐದು ಯುದ್ಧಗಳ ಹೆಸರು ತಾವು ಹೇಳ್ಬೋದೇ, ಅಥವಾ ಐದು ವಿಕ್ಟ್ರೀಸ್? ಇಲ್ಲಿ ಕೇಳ್ತೀನಿ ಜನಕ್ಕೆ, ಐದು ಯುದ್ಧಗಳ ಹೆಸರು ಯಾರಾದರೂ ಹೇಳಿದ್ರೆ it will be good. Would you know the names of at least five battles which we won as India and Indians? I mean pre independence. <laughs> ಪಾನಿಪತ್ನಲ್ಲಿ ನಾವು ಸೋತ್ವಿ. ಆ ಸೊ I think ಕೆಲವರು ಬ್ರೇವ್ ಹಾರ್ಟ್ಸ್ ಆಫ್ ಭಾರತ್ ಓದಿರ್ತೀರಾ ಅಂತ ಕಾಣಿಸುತ್ತೆ. ಬಟ್ ಅವಾಗ ನಮಗೆ ನಿಜವಾಗ್ಲೂ to come up with this name list also ತುಂಬ ಕಷ್ಟ ಆಯಿತು. And it was and both of us being historians ourselves, it was deeply disturbing that ನಾವು ನಮ್ಮ ಪಠ್ಯಪುಸ್ತಕದಲ್ಲಿ, ಇತಿಹಾಸದ ಪಠ್ಯಪುಸ್ತಕದಲ್ಲಿ ಶುರುವಿಂದ we know all the laundry list of battles which we lost, right from that myth Aryan invasion. ಹೊರಗಿಂದ ಬಂದವರು ನಮಗೆ ಭಾಷೆ, ಸಂಸ್ಕೃತಿ ಎಲ್ಲ ಕೊಟ್ಟವರು ಹೊರಗಿನವರು. Aryan invasion, Shakas, Huns, then the Arab invasion of Sindh, then the invasions by the Turks, Mohammad Ghazni, Ghori, Khilji, Lodhi, Tughlaq, ಇವ್ರದೆಲ್ಲ ಗೊತ್ತು. Battle of Panipat, Battle of Buxar, Battle of Plassey, Anglo Mysore War, Anglo Maratha War, Anglo Sikh War, ಎಲ್ಲದರಲ್ಲೂ ತಾವು ನೋಡಿದ್ರೆ the only common factor is India lost, Indians lost. ನಾವು ಇವತ್ತು if we are the only pre Bronze Age era civilization which is still surviving, and ನಮ್ಮ ಧರ್ಮ, ನಮ್ಮ ಭಾಷೆ, ನಮ್ಮ ನುಡಿ, ನಮ್ಮ ಸಂಸ್ಕೃತಿ ಇಷ್ಟೆಲ್ಲ ದಾಳಿಗಳಾದ ಮೇಲೂ ಇವತ್ತು ಜೀವಂತವಾಗಿ ಇದೆ ಅಂದರೆ ಆರ್ ಪೋರ್ ಆನ್ಸಿಸ್ಟರ್ಸ್ ಒಂದಷ್ಟು ಯುದ್ಧ ಅವರು ಗೆದ್ದಿರ್ಬೋದಲ್ವ, ಅವರು ಒಂದಷ್ಟು ಸಾಹಸ ಎಲ್ಲೋ ತೋರಿಸಿರ್ಬೋದಲ್ವ. ಆ ಸಾಹಸದ ಕಥೆಗಳು ಯಾಕೆ ನಮಗೆ ಹೇಳೋದಿಲ್ಲ? ನಮ್ಮ ದುರಾದೃಷ್ಟ ಏನು ಅಂದರೆ ಸಾವಿರಾರು ವರ್ಷದ ವಿದೇಶಿ ದಾಳಿ ಮತ್ತು ಆಳ್ವಿಕೆ, ಹಾಗೂ ಅದಕ್ಕಿಂತ ದೊಡ್ಡ ದುರಾದೃಷ್ಟ ಅಂದರೆ ಸ್ವಾತಂತ್ರ್ಯದ ನಂತರ ಎಡಪಂಥೀಯ ವಿಚಾರಧಾರೆಯಿಂದ ಪ್ರೇರಿತವಾದ ಇತಿಹಾಸ ಬೋಧನೆಯಲ್ಲಿ ಅನೇಕ ವಿಕೃತಿಗಳು ಬಂದು ಬಿಟ್ಟಿವೆ. ಒಂದು ಇಂಪಾರ್ಟೆಂಟ್ ಇದು ಅಂದರೆ ನಾವು ಭಾರತ ಒಂದು ರಾಷ್ಟ್ರವೇ ಅಲ್ಲ. ನಾವು ಶುರುವಿಂದ ಬೇರೆಯವರು ಹೊರಗಡೆ ಹೊರಗಡೆಯಿಂದ ಬಂದು ನಮಗೆ ಸಂಸ್ಕೃತಿ, ನಮಗೆ ಬ್ರಿಟಿಷರು ಬಂದು ನಮ್ಮನ್ನು ಯುನೈಟ್ ಮಾಡಿದ್ರು. ಅದಕ್ಕೆ ಮುಂಚೆ ನಾವೆಲ್ಲ we were all just fighting with each other, ಕಚ್ಚಾಡ್ತಾ ಇದ್ವಿ ಒಬ್ಬರ ಒಬ್ಬರ ಜೊತೆ. And we were not even a nation. ಅವರೇ ನಮಗೆ ಎಜುಕೇಶನ್ ಕೊಟ್ಟರು, ರೈಲ್ವೆ ಲೈನ್ಸ್ ಕೊಟ್ಟರು, ಹಾಸ್ಪಿಟಲ್ಸ್ ಕೊಟ್ಟರು. ಈ ಥರ ಶಿಕ್ಷಿತ ವರ್ಗದಲ್ಲೂ ಅದು ಆಳವಾಗಿ ಆ ನಂಬಿಕೆ ನಮ್ಮಲ್ಲಿ ಬಂದ್ಬಿಟ್ಟಿದೆ. ಆದರೆ ನಮ್ಮ ಇತಿಹಾಸ ನಮ್ಮ ಇತಿಹಾಸ ಪುರಾಣಗಳಲ್ಲಿ ನೋಡಿ, ವಿಷ್ಣು ಪುರಾಣದಲ್ಲಿ ಸ್ಪಷ್ಟವಾಗಿ ಇದರ ಉಲ್ಲೇಖ ಇದೆ. ಉತ್ತರಂ ಯತ್ ಸಮುದ್ರಸ್ಯ ಹಿಮಾದ್ರಶ್ಚೈವ ದಕ್ಷಿಣಂ ವರ್ಷ ತದ್ ಭಾರತಂ ನಾಮ ಭಾರತೀಯತ್ರ ಸಂತತಿ.
ಸಾಗರದ ಉತ್ತರ ಮತ್ತು ಹಿಮಾಲಯದ ದಕ್ಷಿಣದಲ್ಲಿ ಈ ಕಂಪ್ಲೀಟ್ ಭೂಭಾಗ ಏನಿದೆ, ವರ್ಷ ತದ್, ವರ್ಷ ಅಂದರೆ ರಾಷ್ಟ್ರ, ಆ ರಾಷ್ಟ್ರದ ಹೆಸರು ಭಾರತ ಮತ್ತು ಅದರ ಸಂತತಿಗಳು ನಾವು ಭಾರತೀಯರು. ಇಷ್ಟು ಸ್ಪಷ್ಟವಾಗಿ ನಮ್ಮ ಪುರಾಣದಲ್ಲಿ written long long centuries ago ಅದರಲ್ಲಿ ಉಲ್ಲೇಖ ಇರುವಾಗ ನಾವು ರಾಷ್ಟ್ರವೇ ಅಲ್ಲ, ನಾವು ನಮ್ಮನ್ನು ಬೇರೆಯವರು ವಿದೇಶಿಗಳು ಬಂದು ನಮ್ಮನ್ನು ಒಂದು ರಾಷ್ಟ್ರವಾಗಿ ಮಾಡಿದರು ಅಂತ ಹೇಳುವುದು ಎಷ್ಟು ದೊಡ್ಡ ವಿಕೃತಿ, ನೀವೇ you can imagine that. ಅದರ ಜೊತೆ ಇನ್ನೊಂದು ವಿಕೃತಿ ಏನಂದರೆ, ನಾವು ಸೋಲುಗರ ರಾಷ್ಟ್ರ, ನಾವು ಹೇಡಿಗಳು, ಒಂದಾದ ಮೇಲೆ ಒಬ್ಬರು ದಾಳಿ ಮಾಡ್ತಾನೆ ಇದ್ರು. ಮೊಹಮ್ಮದ್ ಗಜ್ನಿ ಹದಿನೇಳು ಸತಿ ಬಂದ, ನಾವು ಯಾರೂ ಅವನಿಗೆ ರೆಸಿಸ್ಟೆನ್ಸೇ ಕೊಡಲಿಲ್ಲ. ಎಲ್ಲರೂ ನಮ್ಮ ಶಸ್ತ್ರಾಸ್ತ್ರ ಬಿಟ್ಟು ಈ ಎಲ್ಲ ಇನ್ವೇಷನ್ಸ್ಗೆ we were cowering down in front of invaders. ಆ ಥರ ಒಂದು belief has also been put in our minds. ನಾವು ಮೊಹಮ್ಮದ್ ಬಿನ್ ಕಾಸಿಂ ಬಗ್ಗೆ ತಾವೆಲ್ಲರೂ ಕೇಳಿರ್ಬೋದು, the Arab invasion of Sindh which happened in seven hundred and twelve. ಆದರೆ ನಮಗೆ ಗೊತ್ತೇ ಅವ್ರ ಅವ್ರ that capture of Sindh, it took the Arabs sixty years to capture Sindh. ಅದಕ್ಕೆ ಮುಂಚೆ ಆಲ್ಮೋಸ್ಟ್ ಅರವತ್ತು ವರ್ಷ ಅರಬರು ಅಲ್ಲಿಂದ ಬರ್ತಾನೆ ಇದ್ರು. ರಾಜ ದಹರ್ ಎನ್ನುವ ಸಿಂಧಿನ ಕೊನೆಯ ಹಿಂದೂ ರಾಜ, ಅವನು ಮತ್ತು ಅವರ ತಂದೆ ಛಾಛಾ ಅನ್ನೋರು ಅರಬರನ್ನು all the time they were pushing them back. Finally in seven hundred and twelve Sindh fell to the Arab might. ನೀವು ನೋಡಿ, ಪ್ರಾಫೆಟ್ ಮೊಹಮ್ಮದ್ ಅವರ ಮರಣದ ನಂತರ Caliph armies they went all over the world to Islamize the world. ನಾವು ವಿದಿನ್ ಫಿಫ್ಟಿ ಸಿಕ್ಸ್ಟಿ ಇಯರ್ಸ್ ಅವರ ಮೃತ್ಯುವಿನ ನಂತರ almost the whole of Africa ಆಗಲಿ, Central Asia, from the Atlantic till the very gates of India, ಅದು ಪೂರ್ಣತಃ ಇಸ್ಲಾಮೀಕರಣ ಆಗೋಗಿತ್ತು. But Arab invasion of Sindh seven hundred and twelve ಇಂದ ಭಾರತದಲ್ಲಿ ಪ್ರಥಮ ಇಸ್ಲಾಮಿಕ್ ರಾಜ್ಯ ಸ್ಥಾಪನೆಗೆ ಐನೂರು ವರ್ಷ ಆಯಿತು. ಟ್ವೆಲ್ ಹಂಡ್ರೆಡ್ ಅಂಡ್ ಸಿಕ್ಸ್ನಲ್ಲಿ ಡೆಲ್ಲಿ ಸಲ್ತನತ್ ಸ್ಥಾಪನೆ ಆಗುವವರೆಗೂ ಐನೂರು ವರ್ಷ. ಸೊ ಐನೂರು ಅಲ್ಲೆಲ್ಲ ಐವತ್ತು ಅರವತ್ತು ವರ್ಷದಲ್ಲಿ ಇಸ್ಲಾಮೀಕರಣ ಪೂರ್ಣ ಪೂರ್ಣವಾಗಿ ಆಗಿದ್ದ ಸಂದರ್ಭದಲ್ಲಿ ನಮ್ಮ ಭಾರತದಲ್ಲಿ ಐನೂರು ವರ್ಷಗಳು ಯಾರು ಇವರನ್ನು ಸೋಲಿಸ್ತಾ ಬಂದ್ರು, ಯಾರು ಅವ್ರನ್ನ ಹೊರಗಡೆ ದಬ್ತಾ ಬಂದ್ರು? ಅರಬರು ಸಿಂಧ್ ಬಿಟ್ಟು rest of the India they never manage to conquer. So ಅದಕ್ಕೆ there were so many alliances of brave hearts. Lalitaditya Muktapida ಎನ್ನುವರು, ಕಾರ್ಕೋಟ ವಂಶ ಕಾಶ್ಮೀರದ, ಅವರ ಹೆಸರು ನಮಗೆ ಯಾರಿಗೂ ಗೊತ್ತಿರಲ್ಲ ಅನ್ಸುತ್ತೆ. ಬಟ್ ಕಲ್ಹಣ ತಮ್ಮ ರಾಜತರಂಗಿಣಿಯಲ್ಲಿ ಸ್ಪಷ್ಟವಾಗಿ ಅವರ ಸಾಹಸದ ಬಗ್ಗೆ ಬರೀತಾರೆ. Digvijaya campaign, almost the whole of India was under the control of Lalitaditya. ಮತ್ತು ಲಲಿತಾದಿತ್ಯ, ಯಶೋವರ್ಮನ್ ಕನ್ನೌಜಿನ, ರಾಜ, ನಾಗಭಟ್ಟ, ಮತ್ತೆ ನಮ್ಮ ಕರ್ನಾಟಕದ ಕಡೆಯಿಂದ ರಾಷ್ಟ್ರಕೂಟ ದಂತಿದುರ್ಗ, ಇವರೆಲ್ಲ ಬಪ್ಪ ರಾವಲ್, ಮಹಾರಾಣಾ ಆಫ್ ಮೇವಾರ್, ಇವರೆಲ್ಲ ಅಲಯನ್ಸಸ್ ಮಾಡಿ ಅರಬರನ್ನು constantly they were pushing them back. ಆ ಕಥೆಗಳನ್ನು ನಮಗೆ ಯಾವತ್ತೂ ಹೇಳಿ ಹೇಳ್ಕೊಡೋದೇ ಇಲ್ಲ ಯಾರು. ಮಹಮ್ಮದ್ ಗಜ್ನಿನೂ ಬಂದ, ಅವನು ಬರ್ತಾನೆ ಇದ್ದ, ನಾನು ಹೇಳಿದೆ ಹದಿನೇಳು ಸತಿ ಬಂದ, ಯಾರೂ ರೆಸಿಸ್ಟೆನ್ಸೇ ಕೊಡಲಿಲ್ಲ ಅನ್ನೋದು ಪೂರ್ಣತಃ ಅಸತ್ಯ. ಹಿಂದೂ ಶಾಹಿ, ಟರ್ಕ್ ಹಿಂದೂ ಶಾಹಿ ರೂಲರ್ಸ್ ಇವತ್ತಿನ ಅಫ್ಘಾನಿಸ್ತಾನ್ ಕಡೆ ಯಾರ್ಯಾರಿದ್ದಾರೆ ಅವರ ಹೆಸರುಗಳು ನಿಡರ ಭೀಮ, ಆನಂದಪಾಲ, ಜಯಪಾಲ, ಇವರೆಲ್ಲ ಅವ್ರನ್ನ ಕಾನ್ಸ್ಟೆಂಟ್ಲಿ ಅವ್ರನ್ನ ಪುಷ್ ಬ್ಯಾಕ್ ಮಾಡ್ತಾನೆ ಇದ್ರು. ನಾವು ಇನ್ನೊಂದು ಇಂಪಾರ್ಟೆಂಟ್ ಎಲಿಮೆಂಟ್ ಏನಂದ್ರೆ, ಮಹಮ್ಮದ್ ಗಜ್ನಿ ಸೋಮನಾಥ್ಗೆ ಬಂದಾಗ ಅಲ್ಲಿನ ಚಾಲುಕ್ಯ ವಂಶದ ರಾಜ ಭೀಮದೇವ ಅವನು ಓಡ್ ಹೊಟ್ಟೋಗಿರ್ತಾನೆ ಭಯ ಪಟ್ಕೊಂಡು. ಬಟ್ ಅಲ್ಲಿಂದ ಅವನು ಸೋಮನಾಥ್ಗೆ ಹೋದಾಗ ಅವನು ನೋಡ್ತಾನೆ ಅಲ್ಲಿ ಮೂವತ್ತು ಸಾವಿರ ಸಾಮಾನ್ಯ ಹಿಂದೂಗಳು ತಮ್ಮ ದೇವಸ್ಥಾನದ ಪ್ರತಿರಕ್ಷೆಗೆ ಅಲ್ಲಿ ನಿಂತಿರ್ತಾರೆ. ಸಾಮಾನ್ಯ ಹಿಂದೂಗಳು, ಇವರು ರಾಜನ ಸೈನಿಕರಲ್ಲ, ಯಾರೂ ಅಲ್ಲ, ಎಲ್ಲ ಜಾತಿ ಪಂಗಡದ ಸೇರಿದ ಸಾಮಾನ್ಯ ಹಿಂದೂರು. ಅವುಗಳನ್ನು ಸಾಯಿಸಲು ಅವನಿಗೆ ಮೂರು ದಿನ ಆಗತ್ತೆ. ಮೂರು ದಿನ ಅವರ ಜೊತೆ ಇದು ಮಾಡಿ ಅವ್ರನ್ನ ಸಾಯಿಸಿ ಆಮೇಲೆ ಅವನು ಗರ್ಭಗೃಹಕ್ಕೆ ಹೋಗ್ತಾನೆ. ಅದನ್ನು ನಮ್ಮ ವಾಮಪಂಥಿಗಳು ತಿರುಚ್ ಹಾಕಿ ಅವನು he did not come for religious purpose, ಅವನು ಅಲ್ಲಿದ್ದ ಧನಕ್ಕೋಸ್ಕರ ಬಂದ ಅಂತ ನಮಗೆ ಹೇಳ್ತಾರೆ. ಬಟ್ ಕಾಂಟೆಂಪ್ರರಿ ಕ್ರಾನಿಕಲ್ಸ್ ಅವಾಗಿನ ನೋಡಿದ್ರೆ ಅಲ್ಬರೂನಿ ಆಗಿರ್ಬೋದು, ಫರಿಷ್ತಾ, ಇವರೆಲ್ಲ ಏನ್ ಬರೀತಾರೆ, ಅದು ಐ ವಿಟ್ನೆಸ್ ಅಕೌಂಟ್ಸ್. ಅವನು ಗರ್ಭಗೃಹಕ್ಕೆ ಬರ್ತಾನೆ, ಅವಾಗ ಎಲ್ಲ ಪೂಜಾರಿಗಳು ಬಂದು ಅವನಿಗೆ ಹೇಳ್ತಾರೆ, ನೀನು ಇವರ ಲುಟೇರ, ನಿನಗೆ ದುಡ್ಡು ತಾನೇ ಬೇಕು, ದುಡ್ಡು ಎಷ್ಟು ಬೇಕೋ ತಗೊಂಡು ಹೊಟ್ಟೋಗು ಇಲ್ಲಿಂದ ಅಂತ. ಆಗ ಅವನು ಅಟ್ಟಹಾಸದಿಂದ ಅವ್ರ ಉತ್ತರ ಏನ್ ಕೊಡೋದು ಅಂದ್ರೆ, ನಾನು ಆ ಥರ ಮಾಡಿದ್ರೆ, ದುಡ್ಡು ತಗೊಂಡು ಇಲ್ಲಿಂದ ಓಡ್ ಹೋದ್ರೆ ನನ್ನನ್ನು ಎಲ್ಲರೂ ಮೂರ್ತಿಗಳ ವ್ಯಾಪಾರಿ ಅಂತ ಕರೀತಾರೆ, ನನಗೆ ಆ ಹೆಸರು ಬೇಡ, ನನಗೆ ಮೂರ್ತಿಗಳನ್ನು ಒಡೆಯುವನು, ಬುತ್ ಶಿಕನ್, ಅವರೆಲ್ಲ ಅವರ ಹೆಸರು ಪ ಆದ್ಮೇಲೆ ಬುತ್ ಶಿಕನ್ ಅಂತ ಹಾಕೊಳ್ಳೋರು, ಹೆಮ್ಮೆಯಿಂದ ಹಾಕೊಳ್ಳೋರು, ನಾವು ಇಷ್ಟು ಮೂರ್ತಿಗಳನ್ನು ಕೆಡವಿದ್ವು ಅಂತ. ಅವನೇ ಹೇಳ್ತಾನೆ, ನನಗೆ ದುಡ್ಡು ಬೇಡ, ನನಗೆ ಮೂರ್ತಿ ಬೇಕು ಅಂತ. ಆ ಮೂರ್ತಿಯನ್ನು ಖಂಡಿಸಿ ಅವನು ವಾಪಸ್ ತಗೊಂಡು ಹೋಗ್ತಾನೆ. ಅವರ ಸಮಕಾಲೀನ ಕಾಂಟೆಂಪ್ರರಿ ಕ್ರಾನಿಕಲ್ ಕ್ರಾನಿಕ್ಲರ್ಸ್ ಅವರೇ ಅದನ್ನು ಅಷ್ಟು ಹೆಮ್ಮೆ ಗರ್ವದಿಂದ ಹೇಳಿರುವಾಗ ನಮ್ಮ ಸುಲ್ತಾನ್ ಇಷ್ಟು ಮೂರ್ತಿಗಳನ್ನು ಖಂಡಿಸಿದ ಅಂತ. ಇವಾಗಿನ ಇತಿಹಾಸಕಾರರು ಅವರಿಗೆ ಕವರ್ ಫೈರ್ ಕೊಡ್ತಾರೆ, ಆ ಥರ ಆಗ್ಲೇ ಇಲ್ಲ, ಅವ್ರು ಆಕ್ಚುಲಿ ಬಂದಿದ್ದು ಧರ್ಮ ಧರ್ಮಾಂಧತೆಯಿಂದ ಅಲ್ಲ, ಅಲ್ಲಿರುವ ದುಡ್ಡಿಗೋಸ್ಕರ ಅಂತ. ಸೊ ಈ ಥರ ಅನೇಕ ವಿಕೃತಿಗಳು ನಮ್ಮ ಇತಿಹಾಸದಲ್ಲಿ ಅನ್ಫಾರ್ಚುನೇಟ್ಲಿ ಬಂದು ಬಿಟ್ಟಿದೆ. ಇನ್ನೊಂದು ಮೇಜರ್ ಪ್ರಾಬ್ಲಮ್ ಏನಂದ್ರೆ, ನಮ್ಮ ಇತಿಹಾಸ ಬಹುಶಃ Delhi centric Delhi centric history ಆಗಿದೆ.
C B S C books ಆಗಿರ್ಬೋದು, ಎಲ್ಲ ಕಡೆ ಆಗಿರ್ಬೋದು, ದಕ್ಷಿಣ ಭಾರತದ ಬಗ್ಗೆ ನಮ್ಮ ಕರ್ನಾಟಕದ ಇತಿಹಾಸ ಆಗಲಿ, ರಾಷ್ಟ್ರಕೂಟರು, ಪಲ್ಲವರು, ಪಾಂಡ್ಯ, ಚೋಳ, ಗಂಗರು, ಕದಂಬರು, ಒಡೆಯರ್, ಟ್ರಾವೆನ್ಕೋರ್ ರೂಲರ್ಸ್, ಇವರ ಬಗ್ಗೆ ಸಾಕಷ್ಟು ಡೀಟೇಲ್ಸ್ ಇರುವುದೇ ಇಲ್ಲ. ಇವತ್ತಿಗೂ seven standard history text book ತಾವು ನೋಡಿದ್ರೆ ಒಂದು ಮ್ಯಾಪ್ನಲ್ಲಿ ಅವರೆಲ್ಲರನ್ನೂ ಡಿಸ್ಪೋಸ್ ಮಾಡಿ, ಇಲ್ಲಿಂದ ಇಲ್ಲಿ ಇವರು ಆಳಿದ್ರು, ಇಲ್ಲಿಂದ ಇಲ್ಲಿ ಇವ್ರು ಇವ್ರು ಆಳಿದ್ರು. ಚೋಳರ ಬಗ್ಗೆ ಒಂದು ಅರ್ಧ ಪ್ಯಾರಾಗ್ರಾಫ್ ಇರುತ್ತೆ, ವಿಜಯನಗರ ಸಾಮ್ರಾಜ್ಯದ ಬಗ್ಗೆ ಒಂದು ಮೂರ್ನಾಲ್ಕು ಲೈನ್ ಇರುತ್ತೆ. ಮರಾಠ ಸಾಮ್ರಾಜ್ಯ, ಛತ್ರಪತಿ ಶಿವಾಜಿ ಮಹಾರಾಜ್ ಅವ್ರದ್ದು ಕೇವಲ ಒಂದು ಭಾವಚಿತ್ರ, ಕೇವಲ ಒಂದು ಭಾವಚಿತ್ರ, ಅದರ ಕೆಳಗೆ ಫುಟ್ ನೋಟ್ ಇವ್ರು ಯಾರು ಅಂತ. ಒಂದು growing up student today in India, that is all that he or she will know about even Chhatrapati Shivaji Maharaj. Whereas there are three chapters on the Mughals, one chapter each on the Tughlaqs, the Lodhis and the Khiljis, whose contribution to this country, I think, is next to minimum. So, but we keep learning about all these people. ಮತ್ತೆ ಪೂರ್ವೋತ್ತರ ಭಾರತ, ಈಶಾನ್ಯ ಭಾರತ, ನಾರ್ತ್ ಈಸ್ಟ್ ಬಗ್ಗೆ I think we don't even know. ನಮ್ಮ ಸ್ಕೂಲ್ ಟೈಮಿಂದ ಬಂಗಾಲ ಆದಮೇಲೆ ಆ ಎಂಟು ರಾಜ್ಯಗಳನ್ನು ಡ್ರಾ ಮಾಡಬೇಕು ಅನ್ನೋದು ಸ್ವಲ್ಪ ಕಷ್ಟ ಆಗ್ತಾ ಇತ್ತು. ಯಾವ ರಾಜ್ಯ, ಅದರ ಹೆಸರು, ಅದರ ರಾಜಧಾನಿ ಇವತ್ತಿಗೂ ಜನ ಕೇಳಿ ಸ್ವಲ್ಪ ಕಷ್ಟ ಆಗತ್ತೆ ಎಲ್ಲರಿಗೂ ಹೇಳೋದಕ್ಕೆ. ಅಲ್ಲಿ ನಮ್ಮ ಮೈಸೂರಿನಲ್ಲಿ ಹೇಗೆ ಹೇಗೆ ಒಡೆಯರು ಆರ್ನೂರು ವರ್ಷ ರಾಜ್ಯ ಮಾಡಿದ್ರು, ಅಸ್ಸಾಂನಲ್ಲಿ and large part of North East India the Ahoms, Ahom ರಾಜವಂಶ almost close to six hundred years ಅವರು ಶಾಸನ ಮಾಡಿದ್ರು. ಒಂದು ಇಬ್ಬರು ಅಹೋಮ್ ರಾಜರ ಹೆಸರು ಇಲ್ಲಿ ಜನರು ಹೇಳ ಹೇಳಬಲ್ಲರ? Two names at least of any Ahom rulers of the ಕ ಅವರು ರಾಜ ಅಲ್ಲ, ಅವರು he was the Senapati, Senapati of the Raja. Chakradhwaja Singha, Jayadhwaja Singha, ಇವರೆಲ್ಲ they kept Assam, ಅಸ್ಸಾಮಿನ ಹೆಸರೇ ಅಸಮ, ಅದು invincible, it was unconquerable right from the time of Bakhtiyar Khilji down to Aurangzeb. ಆದರೆ ಅದರ ಬಗ್ಗೆ ನಮಗೆ we have absolutely no clue. And ಭೈರಪ್ಪನವರು ಹೇಗೆ ಹೇಳ ಹೇಳಿದ್ರು, ಅನುವಾದದಿಂದ ಭಾರತ ದೇಶ ಒಂದಾಗತ್ತೆ, that emotional connect will come together only through translations. It will also come together through learning each other stories. ಬೆಂಗಳೂರಿನಲ್ಲಿ ಮಣಿಪುರಿಂದನೋ ಅಥವಾ ಅಸ್ಸಾಮಿಂದನೋ ಬಂದು ಓದುವ ಒಂದು ಹುಡುಗ ಅಥವಾ ಹುಡುಗಿ ತನ್ನ ರಾಶ್ ರಾಜ್ಯದ ಬಗ್ಗೆ ಅಥವಾ ಅದರ ಇತಿಹಾಸದ ಬಗ್ಗೆ ಇಲ್ಲಿನ ಜನದ ಜೊತೆ ಮಾತನಾಡೋದಕ್ಕೂ there is no background to anybody. ಅದು ಆಗುವವರೆಗೂ how will there be emotional integration with the rest of India? So the North East, ಅದು it's I think a very very important factor. And one more you know distortion is the lack of voices of women. ಮಹಿಳೆಯರ ಇತಿಹಾಸ, history is becomes his story, <laughs> where her story doesn't find much of a uh, resonance. So that is also a very, very unfortunate happening. So ಈ ಪುಸ್ತಕದಲ್ಲಿ ನಾನು ಹದಿನೈದು ಜನ ವೀರ ಆ, ರಾಜರು ಮತ್ತು ರಾಣಿಯರನ್ನು ಆಯ್ಕೆ ಮಾಡಿದೆ. ಅದರಲ್ಲಿ ಏಳು ಜನ ಮಹಿಳೆಯರು, ಎಂಟು ಜನ ಆ, ಪುರುಷರು. And the span covers almost the whole of India. ಕಾಶ್ಮೀರದ ಆ, ಲಲಿತಾದಿತ್ಯ ಮುಕ್ತಪೀಡ, ಗುಜರಾತಿನ ನಾಯಕಿ ದೇವಿ, ಅವರು ಮೊಹಮ್ಮದ್ ಘೋರಿಯನ್ನು ಬ್ಯಾಟಲ್ ಆಫ್ ಕಾಸರ್ಹಾಡ, ಆ ಬ್ಯಾಟಲ್ನಲ್ಲಿ ಲೆವೆನ್ ಸೆವೆಂಟಿ ಏಟ್ನಲ್ಲಿ she defeated Mohammad Ghori, being a woman, and there is no reference to her in most of the historical accounts. ಜೊತೆಗೆ ನಮ್ಮ ರಾಜ್ಯದ ರಾ ಅಬ್ಬಕ್ಕ ದೇವಿಯರು, ನಾಲ್ಕು ಅಬ್ಬಕ್ಕ ದೇವಿಯರು ಇದ್ರು. ಅವರೆಲ್ಲ ಪೋರ್ಚುಗೀಸರ ವಿರುದ್ಧ ಹೇಗೆ ಆ, ಯುದ್ಧ ಮಾಡ್ತಾ ಇದ್ರು, ಅವರ ವೃತ್ತಾಂತ ಇದೆ. ಆ, ರುದ್ರಮ್ಮ ದೇವಿ, ವಾರಂಗಲ್ಲಿನ ರುದ್ರಮ್ಮ ದೇವಿ, ಕಾಕತೀಯ ಆ, ವಂಶದ, ಮತ್ತು ಆ, ಕೇರಳದ ಮಾರ್ತಾಂಡವರ್ಮ ಅವರು ಬ್ಯಾಟಲ್ ಆಫ್ ಕೊಲಾಚಲ್ ಅಂತ ಒಬ್ರು ಹೇಳಿದ್ರು. So in the Battle of Colachel he defeated the Dutch East India Company. By then, the Dutch company had almost become a monopoly all over the world, right from South Africa, going all the way to India, to Japan. That was the span of their influence. They were the first to be listed on the global stock exchanges. For such a person to be defeated in the Battle of Colachel, ಬೇರೆ ಯಾವುದಾದ್ರು ದೇಶದಲ್ಲಿ ಎ- ಪ್ರತಿಯೊಂದು ಸ್ಟ್ರೀಟ್ ಕಾರ್ನರ್ನಲ್ಲಿ ಮಾರ್ತಾಂಡವರ್ಮನ ಮೂರ್ತಿಗಳನ್ನು ಹಾಕಿ ಅದರದ್ದು will be paying respects. But ಇವತ್ತು ಕೇರಳದಲ್ಲೂ ಯಾರಿಗೆ ಮಾರ್ತಾಂಡವರ್ಮನ ಬಗ್ಗೆ ಗೊತ್ತು ಅನ್ನೋದು, I think it's a very doubtful thing. Kerala is having a different problem of its own kind. So these kind of names. ಮತ್ತೆ ಲಚಿತ್ ಬರ್ಫುಕಾನ್ from Assam, Battle of Saraighat, ಈ ಯುದ್ಧದಲ್ಲಿ ಅವರು the largest imperial army that Aurangzeb sends under Raja Jai Singh, Ram Singh of Jaipur, ಅದನ್ನು ಹಿ ಸೋಲಿಸ್ತಾರೆ ಅವರು ಬ್ಯಾಟಲ್ ಆಫ್ ಸರೈಘಾಟ್ನಲ್ಲಿ. So about his story, very very inspiring story about how the subaltern, actually the underdogs, actually win that war against all odds. Uh, then we have uh, Banda Singh Bahadur from Punjab, who establishes the first Sikh state uh, in India before uh, Ranjit Singh, Maharaja Ranjit Singh, Chand Bibi of Ahmednagar, Kanhoji Angre, the Maratha naval commander, uh, Be- uh, Begum Hazrat Mahal of uh, Lucknow, who was the last bastion of the eighteen fifty-seven uprising. So ಹೀಗೆ the entire country is covered. I do not believe in this ಇದು that you know ನಮ್ಗೆ ಯಾವುದಾದ್ರೂ ಇಷ್ಟ ಆಗಲ್ಲ ಅಂದ್ರೆ ಆ ಚಾಪ್ಟರ್ನ ತೆಗೆದು ಬಿಡಬೇಕು. ಇಲ್ಲೂ ಕರ್ನಾಟಕದಲ್ಲಿ ಅದು ಸಾಕಷ್ಟು ಡಿಬೇಟ್ಸ್ ಆಗ್ತಾ ಬಂತು when the previous government was there, Tipu Sultan chapter ತೆಗೆದು ಬಿಡೋಣ ಅಂತ. We cannot wish away our history, whether good, bad, ugly. ನಮ್ಗದು ಇಷ್ಟ ಇಲ್ಲ, ಅದನ್ನ ಆ ಚಾಪ್ಟರ್ನೇ ತೆಗೆದು ಬಿಡೋಣ, ಅದು ಹೇಳೋದು ಆ, ಮೂರ್ಖತನ ಅಂತ ನನಗನ್ಸುತ್ತೆ. But we should make it more homogeneous. We should give equal representation to all, the good, the bad, the ugly. Uh, and only then I think the uh, picture of India and Indian history would become complete. India, I think, today needs to snatch back her history from Delhi and make it a more inclusive uh, and a more homogeneous uh, account of all parts of the country.
And I don't say that the task of history is to just, you know, stir up jingoism, Mera Bharat Mahan, uh, everything about the past is great, uh, ಅವಾಗ ಸ್ವರ್ಣ ಯುಗ, ಅವಾಗೆಲ್ಲ ಚೆನ್ನಾಗಿತ್ತು, ಆ ಥರ ಹೇಳ್ತಾ ಇಲ್ಲ ನಾನು. But the role of history is also not to make us feel inferior. ಯಾವಾಗಲೂ ಒಂದು ಕುಂಠಿತ ಮನಸ್ಸು, ನಾವು we are, as I said, a nation of losers, ಸೋಲುಗಾರರ ಹೇಡಿ ರಾಷ್ಟ್ರ ನಾವು. ಆ ಥರ ಮಾಡುವುದು I think it is totally being very very selective with our history. ಇತಿಹಾಸ ಓದುವ ಉದ್ದೇಶ ಏನು ಅಂತ ಈ ಒಂದು ಶ್ಲೋಕದಲ್ಲಿ ನಾನು I conclude. Why do we study history ಅನ್ನೋ ಒಂದು ಪ್ರಶ್ನೆ ನಮಗೆಲ್ಲ ಬರ್ಬೋದು. ನಾನು actually, to be very honest, ಇಲ್ಲೇ ಬೆಂಗಳೂರಿನಲ್ಲಿ ಓದ್ತಾ ಇರುವಾಗ history was a subject I hated the most in school. ನನಗೆ ಮ್ಯಾಕ್ಸಿಮಮ್ ಪನಿಷ್ಮೆಂಟ್ ಯಾವುದಾದ್ರೂ ಸಬ್ಜೆಕ್ಟ್ನಲ್ಲಿ ಸಿಕ್ತು ಅಂದರೆ ಅದು ಹಿಸ್ಟ್ರಿಗೆ. ಇವನಾದ್ಮೇಲೆ ಅವ್ನು ಬಂದ, ಅವನಾದ್ಮೇಲೆ ಅವ್ನು ಬಂದ, ಆ ಇಸ್ವಿ, ಈ ಇಸ್ವಿ, ಈ ಯುದ್ಧ, ಅದೆಲ್ಲ ನನಗೆ ಕಂಠಸ್ಥ ಮಾಡೋದು it was totally very difficult. So most of the time kneel down outside the class ಅಂತಲೇ ಇರ್ತಾ ಇತ್ತು. And also I keep showing this to many people that ಒಂದ್ಸತಿ ಅದ್ ಏನೋ ಒಂದು ಅಸೈನ್ಮೆಂಟ್ ಇತ್ತು, ಅಕ್ಬರಿನ ರೇನ್ನ ಮಾರ್ಕ್ ಮಾಡಬೇಕಿತ್ತು ಮ್ಯಾಪ್ನಲ್ಲಿ. ನಾನೇನೋ ತಪ್ಪು ತಪ್ಪಾಗೇನೋ ಮಾಡಿದ್ದೆ. ಆ ಹಿಸ್ಟ್ರಿ ಟೀಚರ್ ಅವತ್ತು ಪಾಪ ಬ್ಯಾಡ್ ಮೂಡ್ನಲ್ಲಿ ಇದ್ರು. ಬಂದು ಎರಡು ಸ್ಕೇಲ್ನ ತಗೊಂಡು ನನಗೆ ಹೊಡೆದ್ರು ಈ ಕೈನಲ್ಲಿ. ಆ ಸ್ಕೇಲ್ ಹೊಡೆದು ಅದರಿಂದ ಒಂದು ಸ್ಪ್ಲಿಂಟರ್ ಬಂದು ಈ <laughs> ಕೈಯೊಳಗೆ ಬಂದ್ಬಿಡ್ತಿತ್ತು. ಇವತ್ತಿಗೂ ಆ ಮಾರ್ಕ್ ಇದೆ, the historian teacher's mark. I think I you know owe my history writing to this mark, that history should not be that way. This should not be a boring, you know insipid, tasteless kind of a subject. ಅದು ಒಂದು ಕನ್ನಡಿ ಇದ್ದಂಗೆ. ಅದರಲ್ಲಿ ನಾವು ನಮ್ಮನ್ನು ಒಂದು ರಾಷ್ಟ್ರವಾಗಿ, as a as a nation, as a civilization, we can identify ourselves. ಒಂದು ಕನ್ನಡಿ ಒಡೆದು ಹೋಗಿದ್ರೆ ಅದರಲ್ಲಿ ನಾವು ನಮ್ಮ ಮಖ ನೋಡಿದ್ರೆ ಹೇಗೆ ಕಾಣಿಸುತ್ತೆ, ಹಾಗೆ ನಾವು ನಮ್ಮನ್ನು ಇವತ್ತು ನಾವು ನೋಡ್ತಾ ಇದ್ದೀವಿ because of the distortions in our history. So that needs to be corrected on a scientific basis, not on an emotion. ಓ ಎಲ್ಲ we should, ಎಡಪಂಥೀಯರು ಒಂಥರ ಡಿಸ್ಟಾರ್ಷನ್ ಮಾಡಿದ್ರು, ಈ ಬಲಪಂಥೀಯರು ಇನ್ನೊಂಥರ ಡಿಸ್ಟಾರ್ಷನ್, ಅದು ಆಗಬಾರದು. ಸೊ ಇತಿಹಾಸ ಅದರ ಉದ್ದೇಶ ಏನು ಅನ್ನೋದಕ್ಕೂ ನಮ್ಮ ಪೂರ್ವಜರಿಗೆ ಒಂದು ಸ್ಪಷ್ಟವಾದ ಒಂದು, they had a vision. Kalhana ತಿರ್ಗಾ ಒಂದು ಶ್ಲೋಕ that is attributed to him, ಅವ್ರು ಹೇಳ್ತಾರೆ, ಧರ್ಮಾರ್ಥ ಕಾಮ ಮೋಕ್ಷಾಣಾಂ ಉಪದೇಶ ಸಮನ್ವಿತಂ ಕಥಾಯುಕ್ತಂ ಪುರಾವೃತ್ತಂ ಇತಿಹಾಸತ ಚಕ್ಷ್ಮತೆ. ಕಥಾಯುಕ್ತ, ಪುರಾವೃತ್ತಗಳು, ಹಳೆಯ ಕಾಲದ ವೃತ್ತಾಂತಗಳು, ಪುರಾವೃತ್ತಗಳು ಕಥಾಯುಕ್ತವಾಗಿ ಒಂದು ಕಥೆಯ ರೂಪದಲ್ಲಿ ನಾಲ್ಕು ಪುರುಷಾರ್ಥ, ಧರ್ಮ, ಅರ್ಥ, ಕಾಮ, ಮೋಕ್ಷ, ಇವುಗಳ ಸಾಧನೆಗೋಸ್ಕರ. ಬಟ್ ಅದರ ಜೊತೆ ಇನ್ನೊಂದು ವೆರಿ ಇಂಪಾರ್ಟೆಂಟ್ ಪಾರ್ಟ್ is ಉಪದೇಶ ಸಮನ್ವಿತಂ. ಅದು ಉಪದೇಶವೂ ಕೊಡಬೇಕು ಸಮಾಜಕ್ಕೆ, ಯಾವುದು ಸರಿ, ಯಾವುದು ತಪ್ಪು, ಯಾವುದು ಧರ್ಮ, ಯಾವುದು ಅಧರ್ಮ, ಇದೆಲ್ಲವನ್ನು ಹೇಳುವ ಒಂದು ಸಬ್ಜೆಕ್ಟ್ ಏನಿದೆ ಇತಿಹಾಸ ತಚಕ್ಷ್ಮತೆ, ಅದನ್ನು ಇತಿಹಾಸ ಅಂತ ಹೇಳ್ತೀವಿ. ಇತಿಹಾಸ ಅನ್ನುವ ಸಂಸ್ಕೃತ ಪದಕ್ಕೂ ಅನುವಾದ ಮಾಡಿದ್ರೆ ಇದು ಹೀಗೆ ಆಯಿತು, it thus happened. ಅದರಲ್ಲಿ ಮಲ್ಟಿಪಲ್ ಇಂಟರ್ಪ್ರಿಟೇಷನ್ಸ್, ಕಲರ್ಸ್, ಇವತ್ತಿನ ಪೊಲಿಟಿಕಲ್ ಐಡಿಯಾಲಜಿ ಎಕ್ಸ್ಟ್ರಾಪೊಲೇಷನ್ಸ್ ಅದು ಆಗಬಾರ್ದು. ಇದ್ದದ್ದು ಇದ್ದಂಗೆ ಹೇಳಬೇಕು. ಇವಾಗ ಹಂಗೆ ಹೇಳಿದ್ರೆ ಬಂದು ಎಲ್ಲರೂ ಎದೆಗೆ ಬಂದು ಒದಿತಾರೆ. ಅದನ್ನೇ ನಮ್ಮಂಥ ಪ್ರಾಮಾಣಿಕ ಇತಿಹಾಸಕಾರ ಕಾರರಿಗೆ ಬಂದಿರುವ ಆ, ಒಂದು problem. But I hope through this book and ಕನ್ನಡದಲ್ಲಿ ಬಂದಿರೋದ್ರಿಂದ ಇದು ಸಾಕಷ್ಟು ಆ, ಜನಕ್ಕೆ ತಲುಪುತ್ತೆ. ನಮ್ಮ ಫಸ್ಟು ನಮ್ಮ ಅಬ್ಬಕ್ಕ ರಾಣಿಯರ ಬಗ್ಗೆ ನಾವು ಇದರಲ್ಲಿ ಓದಬೇಕು ಮತ್ತು all other parts of India, let us connect to all parts of India through that emotional connect, through also a sense of self confidence about our own past, about the achievements of our ancestors. ಈ ಮಾತು ಹೇಳಿ ನಮ್ ತಿರ್ಗಾ ನಿಮ್ಮೆಲ್ಲರಿಗೂ ವಂದನೆಗಳು.